Hello everyone, welcome back to Chandana Gowda YouTube channel. Background ನೋಡ್ತಿದ್ದೀರಾ? ಹೌದು, ನಮ್ಮ ಅಜ್ಜಿ ಮನೇಲಿದ್ದೀನಿ ಇವತ್ತು. Because ಒಂದು ಹರಕೆ ಇತ್ತು ಗೈಸ್. ನಾನು ಆಳ್ವಾಸಲ್ಲಿ ಓದ್ಬೇಕಾದ್ರೆ ಜಾಸ್ತಿ ಅಳ್ತಿದ್ದೆ ಅಂದ್ಬಿಟ್ಟು ನಮ್ಮ ಅಜ್ಜಿ ನನ್ನ ಮೊಮ್ಮಗಳು ಅಳ್ದೇ ಕ್ಷೇಮವಾಗಿ ಬಂದರೆ ಅವಳಿಗೆ ಹರಕೆ ತೀರಿಸ್ತೀನಿ ಅಂತ ಕಾಡುಬಸಪ್ಪ ಅಂತ ಒಂದು ಗುಡಿ ಇದೆ, ಅರಳಿ ಮರದ ಹತ್ರ ಬರುತ್ತೆ. ಸೊ ಅದನ್ನು ಕಾರ್ತಿಕ್ ಮಾಸದ ಟೈಮಲ್ಲಿ ತೀರಿಸ್ಬೇಕು. ಇಲ್ಲ ಸೋಮವಾರನಾದರೂ ತೀರಿಸ್ಬೋದು ಅಂತ, ಶುಕ್ರವಾರನಾದರೂ ತೀರಿಸ್ಬೋದು ಅಂತ. ಇವತ್ತು ನನಗೆ ರಜಾ ಇರೋದ್ರಿಂದ ಅಪ್ಪ ನಾನು ಇಬ್ಬರು ಬಂದ್ವಿ. ನಾವು ಅಲ್ಲಿಗೆ ಹೋಗಿ ಬಂದಿದ್ದು ಆ್ಯಕ್ಚುಲಿ. ಬಟ್ ಅಪ್ಪ ತಿಂಡಿ ತಿಂದಿರಲಿಲ್ಲ. ಇವತ್ತು ಕನಕದಾಸ ಜಯಂತಿ ಮುಗಿಸ್ಕೊಂಡು ಬಂದರು. ಲೇಟ್ ಆಗುತ್ತೆ ಅಂತ ಕಾಲ್ ಮಾಡ್ತಿದ್ರು ಅಂತ ಅಪ್ಪನ ಹಾಗೆ ಕರ್ಕೊಂಡು ಬಂದುಬಿಟ್ಟೆ. ನಾನು ತಿಂಡಿ ತಿಂದಿದ್ದೆ, ಬಟ್ ಅಪ್ಪಂಗೆ ತಿಂಡಿ ತಿನ್ನೋಕ್ಕಾಗಲಿಲ್ಲ. ಸೊ ಇವಾಗ ಏನಾದರೂ ಮಾಡ್ಕೊಟ್ಬಿಟ್ಟು ಬಾ ಅಂತ ಅಜ್ಜಿ ಕಳಿಸಿದ್ರು. ಸೊ ಅಪ್ಪಂಗೆ ಏನಾದರೂ ಮಾಡಿಕೊಟ್ಬಿಟ್ಟು ನಾನು ಹಾಗೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Don't skip the video please guys ಅಂತ ಹೇಳ್ತಾ let's start the video. ಮಾಡ್ಕೊಳ್ಳೋಣ ಅಂತ ಕಿಚನಿಗೆ ಬಂದರೆ ಇಲ್ಲಿ ಚಿತ್ರಾನ್ನ ಇದೆ, ಮತ್ತು ರೈಸ್ ಇಲ್ಲ, ಖಾಲಿಯಾಗಿದೆ. ಸೊ ರೈಸ್ ಇಲ್ಲೊಂದು ಸ್ವಲ್ಪ ಇದೆ ಗಾಯ್ಸ್, ಇಲ್ಲೊಂದು ಸ್ವಲ್ಪ ರೈಸ್ ಇದೆ. ಅಪ್ಪ ಅಪ್ಪ, ಚಿತ್ರಾನ್ನ ತಿಂತೀಯೋ ಪುಳಿಯೋಗರೆ ಮಾಡ್ಕೊಡ್ಲೋ? ಪುಳಿಯೋಗರೆ ಮಾಡ್ಕೊಡ್ಲಾ? ಸರಿ. ಇವಾಗ ಚಿತ್ರಾನ್ನ ಬೇಡ ಅಂತ ಅಂದಿದ್ದಾರೆ. ಸೊ ಪುಳಿಯೋಗರೆ ಪೌಡರ್ ಇದೆ, ಇಲ್ಲಿ ಪುಳಿಯೋಗರೆ ಪೌಡರ್ ಇದೆ, ಬನ್ನಿ ಮಾಡ್ಕೊಳ್ಳೋಣ. ಮನೆ ಕಿಚನಲ್ಲಿ ಎಷ್ಟೊಂದು ಸಲ ಹುಡುಕ್ತಾ ಇರ್ತೀವಿ, ಇನ್ನು ಸಡನ್ನಾಗಿ ಬೇರೆಯವ್ರ ಮನೆ ಕಿಚನಲ್ಲಿ ನಾವು ಅಡುಗೆ ಮಾಡಬೇಕು ಅಂದಾಗ ಈ ಥರ ತಡವರ್ಸೋದು ಕಾಮನ್. ಆ್ಯಂಡ್ ಹಾಗೆ ಎಲ್ಲನೂ ಹುಡ್ಕೊಂಡು ಅಪ್ಪಂಗೆ ಮಾಡಿಕೊಟ್ಟೆ. ಅಪ್ಪ.
ಆಯ್ತಾ?
ಹ್ಞೂ. ಸೊ ಅಲ್ಲಿಂದ ನೆಕ್ಸ್ಟ್ ಮಾಮ ಬಂದಿದ್ದರು, ಸ್ವಲ್ಪ ಐಟಮ್ಸ್ ಏನೋ ಮಿಸ್ ಮಾಡ್ಕೊಂಡಿದ್ದೆ ತರೋದಕ್ಕೆ ಅಂತ. ಸೊ ಮಾಮನ ಜೊತೆ ನಾನು ಕೂಡ ಕಾಡುಬಸಪ್ಪನ ಗುಡಿ ಕಡೆ ಹೋದೆ. ಇಲ್ಲಿ ತಾತ ಕೂತಿದ್ದಾರೆ. ಇವ್ರು ಬಂದು ನಮ್ಮ ತಾತ ಅವ್ರ ಅಣ್ಣ. ನಾನು ಸುಮಾರು ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಗುಡಿ ಬಂದು ರೋಡ್ ಸೈಡ್ ಇರುವಂಥದ್ದೇನೆ, ಅರಳಿ ಮರದೊಳಗಡೆ. ಇಲ್ಲೆಲ್ಲರೂ ಕೂಡ ಅಡುಗೆ ಮಾಡ್ಕೊತಿದ್ದಾರೆ. ಅಲ್ಲೇ ಜೊತೆಗೇನೆ ಪೂಜೆ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಇಲ್ಲಿ ಪ್ರತಿ ವರ್ಷ ಅಮ್ಮನೂ ಬರ್ತಿದ್ರಂತೆ ಅವ್ರು ಚಿಕ್ಕವರಿದ್ದಾಗ್ಲಿಂದನೂ. ನಾನು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ, ಒಂದು ಹೆಜ್ಜೆ ಇಡ್ತೀನಿ, ಮುಳ್ಳು ಚುಚ್ಚಿಸ್ಕೊಂಡೆ. ಸ್ವಲ್ಪ ದೊಡ್ಡ ಮುಳ್ಳೆ ಗಾಯ್ಸ್, ತುಂಬಾ ನೋವಾಗೋಯ್ತು. ನನಗೆ ಗೊತ್ತಿಲ್ಲ ಇಲ್ಲಿ ಹೆಣ್ಮಕ್ಳು ಹೋಗ್ಬಾರ್ದಂತೆ ಮೇಲ್ಗಡೆ ಸ್ಟೆಪ್ಸ್ ಹತ್ರ, ಮತ್ತು ಅಲ್ಲಿ ಅರಳಿ ಮರದ ಮೇಲೆಲ್ಲ. ನನಗೆ ಗೊತ್ತಾಗಲಿಲ್ಲ, ಹೋಗ್ಬಿಟ್ಟೆ. ಇನ್ನು ಒಳಗಡೆನೂ ಹೋಗ್ಬಿಟ್ಟಿರ್ತಿದ್ನೋ ಏನೋ. ಅಕ್ಕ ಕೂಗಿದ್ರು, ಕರ್ಬೇವಿನ ಸೊಪ್ಪು ತಂದಿದ್ಯಾ ಹೇಳಿದ್ನಲ್ಲ ಅಂತ. ಸೊ ಇಲ್ಲಾಂದರೆ ಒಳಗಡೆನೇ ಹೋಗ್ಬಿಟ್ಟಿರ್ತಿದ್ನೇನೋ ಗೊತ್ತಿಲ್ಲ.
ಏನು ಹೇಳಿ? ಕರ್ಬೇವು ಹಂಗೆ ಬಾ, ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ರಿ.
Thank god ಅನ್ಬೇಕು, ಅಕ್ಕ ಕರೀಲಿಲ್ಲ ಅಂದರೆ ಒಳಗಡೆ ಹೋಗ್ಬಿಟ್ಟಿರ್ತಿದ್ನೇನೋ, ನನಗೆ ಗೊತ್ತಿಲ್ಲ. ಕೆಲವೊಂದ್ಸಲ ದೇವ್ರು ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಕೆಳಗಡೆ ಇಳಿದು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಗೊತ್ತಾಗಿದ್ದು ಹೋಗ್ಬಾರ್ದು ಅಂತ, ಇಲ್ಲಾಂದರೆ ಹೋಗ್ಬಿಟ್ಟಿರ್ತಿದ್ನೇನೋ.
ದೀಪಗಳವೆ, ಅಲ್ಗೊಂದ್ ದೀಪ ಅಲ್ಗೊಂದ್ ದೀಪ ರೆಡಿ ಮಾಡ್ಬಿಡಿ.
ಸಾಕ್ ಬೇಕಾ?
ಇಲ್ಲಿ ನೋಡ್ತಾ ಇರ್ಬೋದು, ಪರ್ಪಲ್ ಕಲರ್ ಶರ್ಟ್ ಬಂದು ನಮ್ಮ ಫಸ್ಟ್ ಮಾಮ, ಅಂದರೆ ಅಮ್ಮನ ಫಸ್ಟ್ ತಮ್ಮ. ಇವರು ಸೆಕೆಂಡ್ ತಮ್ಮ, ಸೆಕೆಂಡ್ ಮಾಮ ನನಗೆ ಇವರು.
ಇಲ್ಲಿ ಗುಬ್ಬಿ ಗುಬ್ಬಿ ಗುಬ್ಬಿ, ನಂಗೆ ಖಾಲಿಯಾ? ನಂಗೆ ಮುದ್ದು ಕರಿ, ಮುದ್ದುನು ಅಕ್ಕನು.
ಅಲ್ಲೇ ಹೋಗ್ಬಿಟ್ಟು ಬರ್ಲಿ ಗಂಟ ಟ್ರ್ಯಾಕ್ಟರ್ ಮೇಲೆ ಕೂತವರೆಲ್ಲ.
ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ.
ಹಾಕಬೇಡ ಹಾಕಬೇಡ, ಅಲ್ಲಿ ವಿಡಿಯೋ ಮಾಡ್ತೈತೆ, ಶೇಮ್ ಮಾಡ್ತಾರೆ, ಶೇಮ್.
ನಿದ್ದೆ ಬರ್ತೈತೆ. ಗುಬ್ಬಿ, ನಿಂಗೆ ಬೇಡ ಕೇಸರಿ ಬತ್ತು ಬೆಲ್ದನಾ?
ಎಲ್ಲೋ ಗಾಯನೆ ಮಾಡ್ಕೊಂಡಿದ್ಯಾ ಬಿದ್ದಿ? ಅಯ್ಯೋ, ಕೂಳೆ
ಅಲ್ಲಿ ಹಿಡ್ಕೊಂಡು ಒದ್ದಾಡ್ತಿದ್ರಲ್ಲ ಸ್ಕೂಲಲ್ಲಿ ಅಲ್ಲಿ.
ಎಲ್ರು ನನ್ನ ಮಗಳನ್ನ ಇಸ್ಕ ಹಾಕ್ಬಿಟ್ರಂತೆ ಸ್ಕೂಲಲ್ಲಿ.
ಯಾವ ಸ್ಕೂಲಲ್ಲಿ?
ಚೌತಿ ಸ್ಕೂಲಲ್ಲಿ, ಕಲ್ಕೆರೆ ಸ್ಕೂಲಲ್ಲಿ.
ಚೆನ್ನಾಗವಳೆ ಚೆನ್ನಾಗವಳೆ ಅಂತ ಒಬ್ರು ಎತ್ಕೊಂಡ್ರೆ ಇನ್ನೊಬ್ರು ಆ ಕಡೆ, ಇನ್ನ ಎಲ್ಲಾರು ಓಡ್ಬಾರವ್ರು ಹಿಂದ್ ಕಡೆಯಿಂದ.
ಓ, ಹಲ್ ತೆಗಿಬೇಡ ಅವಳ್ದ. ಚಿಕ್ಕವ ನಿಂದಲ್ಲ ಹಾಕನ್ ಚಿಕ್ಕವ.
ಮುದ್ದು ಬಾಯ್ಗ
ಓಡಾಡ್ತದೆ ಕಲ್ಲ ಅಂದ್ರೆ ಹೋಗ್ಲಿ ಅಂತ ಅಂತಿರ್ದ.
ಅಣ್ಣ, ಯಾವ್ದಾದ್ರು ಒಂದ್ ಬೈಕ್ ಬಂದ್ರೆ ಹಿಡ್ಕೊಟ್ಬಿಡೋಣ ಮನೆಯವಣ್ಣ, ಕರ್ಕೊಂಡು ಹೋಗಿ ಏನಿ.
ಅಯ್ಯೋ, ಹೊಟ್ಟೆ ಹಸ್ತೈತ್ ನಂಗೆ.
ಹೊಟ್ಟೆ ಹಸ್ತೈತೆ. ಉಂಡಿಲ್ಲ?
ನನ್ ಜೊತೆ ತಿನ್ಸ್ಕೊಂಡು.
ಓ ದೇವ್ರು, ಹಂಗಲ್ಲೇ ಬಸವೇಶ್ವರ ಹಸ್ಕೊಂಡಿರು ಅಂದಿರ್ಬೇಕು, ಅವಳೇ ಸುಮ್ಮನಿರು.
ನಮ್ಮ ಮನೇಲಿ ಉಂಡ್ರು ಚಿಕ್ಕವ್ವ. ನೀವು ಪೂಜೆ ಮಾಡ್ಬಿಟ್ಟು ಉಂಡಿದ್ದೀರಿ, ನಾವು ಪೂಜೆ ಮಾಡೋದಕ್ಕೂ ಮುಂಚೆನೆ ಉಂಡ್ಕೊಂಡಿದ್ವಿ.
ಹೌದು ಈ ಪರ್ಸನಾಲಿಟಿ ಮೇಂಟೈನ್ ಮಾಡಕ್ಕೆ.
ಯಾರ ಕೈಲೂ ಆಗೋದಿಲ್ಲ ಪರ್ಸನಾಲಿಟಿ ಮೇಂಟೈನ್ ಮಾಡಕ್ಕೆ. ಎಲ್ಲ ಊದವ್ರೆ.
ದೊಡ್ಡ ಎಷ್ಟು ಕೆಜಿ ಇದೆಯಾ? ಎಷ್ಟು ಕೆಜಿ ಇದಾವ?
ಗೊತ್ತಿಲ್ಲ ಕಣ್ ಮಗಳೇ.
25, 35?
ಗೊತ್ತಿಲ್ಲ.
45. ಮೂಳೆಗಳು
ಶಕ್ತಿ ಬೇಕಿಲ್ಲ, ಮೂಳೆ ಇಲ್ದಾನೆ ತಿರ್ಗಾಡಕತ್ತದ.
ಕಂಡ ಇರೋದಿಲ್ಲ ಅಂದ್ಬಿಟ್ರೆ ಮೂಳೆ ಬೇಕು.
ಎಲ್ ಮಗ?
ಏನೋ ತಕ್ಕೊಂಡೆ.
ತಕ್ಕೊಂಡ?
ತೋರಿಸ್ಬೇಕಾ ವಿಡಿಯೋನಾ?
ನೋಡ್ತೀನಿ.
ಇವ್ರು ಬಂದು ನಮ್ಮ ಚಿಕ್ಕಜ್ಜಿ. ನಾವೆಲ್ಲರೂ ಯೂಶ್ವಲ್ ಆಗಿ ಚಿಕ್ಕವ್ವ ಅಂತ ಕರಿತೀವಿ. ಕೆಲವೊಂದ್ಸಲ ಪ್ರೀತಿಯಿಂದ ಚಿಕ್ಸ್ ಅಂತ ಕ್ಯೂಟಾಗಿ ಕರಿತೀವಿ. ನನ್ನ ತಂಗಿ ಅಂದರೆ ಇವ್ರಿಗಂತೂ ಜಾಸ್ತಿ ಇಷ್ಟ, ಅಷ್ಟು ಇಷ್ಟ ನನ್ನ ತಂಗಿ ಅಂದರೆ. ಅವ್ರ ಮೊಮ್ಮಕ್ಕಳು ಥರನೇ ನಮ್ಮನ್ನು ಇಷ್ಟಪಡ್ತಾರೆ. ಆ್ಯಂಡ್ ಆ್ಯಕ್ಚುಲಿ ನಾವು ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಆ ಡಿಫ್ರೆನ್ಸೇ ಗೊತ್ತಾಗಲ್ಲ ನಮ್ಮ ಅಜ್ಜಿ ಅವ್ರ ಅಜ್ಜಿ ಅಂತ, because ಎಲ್ಲರೂ ಒಟ್ಟಿಗೆ ಇರ್ತೀವಿ. It's like something special, ನಾವು ಒಟ್ಟಿಗೆ ಬೆಳೆದಿದ್ದು ಎಲ್ಲರ ಜೊತೆನೂ.
ಫಸ್ಟ್ ಟೈಮ್ ಕಲ್ಕೆರೆಯಲ್ಲಿ ಎಲ್ಲರೂ ಬೀಗ ಹಾಕೊಂಡು ಹೊರಗಡೆ ಬಂದಿದ್ದು ನೋಡಿದ್ದು. ಮಾಮ್. ವಿಜಿ ಮಾಮ, ಸ್ಮೈಲ್.
ಅಡುಗೆ ಎಲ್ಲ ಆದಮೇಲೆ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ನಮ್ಮ ಫ್ಯಾಮಿಲಿ ಅಷ್ಟೇ ಅಲ್ಲ, ಅಕ್ಕಪಕ್ಕ ಜನಗಳು ಕೂಡ ಬಂದಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಪ್ರತಿ ವರ್ಷ ಈ ಥರ ಪೂಜೆ ನಡೆಯುತ್ತಂತೆ. ಲಾಸ್ಟ್ ಟೈಮ್ ನಮ್ಮ ತಾತ ಇದ್ದರು, ನಮ್ಮ ತಾತ ಅವ್ರ ತಮ್ಮ. ನೀವು ಇಲ್ಲಿ ನೋಡ್ಬೋದು ಇವರು.
ತಾತ.
ಕೇಸರಿ ಬಾತು ಏನವ?
ಕೇಸರಿ ಬಾತು, ಬಾತು ಅಷ್ಟೇ.
ಹೇಳು, ಏನಂತ ಹೇಳವ, ರೆಸಿಪಿ ಹೇಳವ, ಏನೇನು ಡಿಶಸ್ ಅಂತ ಹೇಳು.
ಅದೇ ಬಾತು, ಕೇಸರಿ ಬಾತು, ಇನ್ನೇನಿಲ್ಲ, ಮೊಸರುಳ್ಳಿ, ಬೆಲ್ದನ್ನ.
ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಸಾಮಾನ್ಯವಾಗಿ ಕಾಮನ್ ಇರುತ್ತೆ. ಬಟ್ ಈ ಥರ ಸ್ಪೆಷಲ್ಲಾಗಿ ಎಲ್ಲರೂ ನಡುವೆ ಹೊರಗಡೆ ಅಡುಗೆ ಮಾಡ್ಕೊಂಡು ತಿನ್ನೋದು ಸಮಥಿಂಗ್ ಡಿಫ್ರೆಂಟ್. ಈ ಥರ ಮಾತಾಡಿಕೊಂಡು.
ಇವಾಗ ನಿಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬರ್ ಆಗಿರೋದು, ಅದು ನಾನು. ನಾನು ಏನಕ್ಕೆ ಸಬ್ಸ್ಕ್ರೈಬರ್ಸ್ ತೋರಿಸ್ತಾ ಇಲ್ಲ ನಿಮ್ದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನನಗೆ ಸಬ್ಸ್ಕ್ರೈಬರ್ಸ್ ತೋರಿಸ್ತಾರೆ, ತೋರಿಸ್ತಾನೆ ಇಲ್ವಲ್ಲ ಅಂತೀನಿ.
ಎಲ್ರಿಗೂ ಕಳಿಸ್ತೀನಿ ಸುಮ್ಮನೆ ಇರೋ ಫ್ರೆಂಡ್.
ಕಳಿಸಿ, ಹೊಸ ಚಾನಲ್.
ಕಾಡ್ಬಸಪ್ಪನ ದೇವಸ್ಥಾನದಲ್ಲಿ ಒಬ್ಬ ನಗದೆ ನೋಡದ ಕಾಡ್ಬಸಪ್ಪ ಬೆಳೆಸ್ದ.
ಓ, ನಾನೇ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿರೋದು ನಿಮ್ಮ ಚಾನಲ್ಗೆ.
ನಮ್ಮ ಅಕ್ಕಂಗೆಲ್ಲ, ನಿಮ್ಮ ಅಕ್ಕಂಗೆ, ನಮ್ಮ ಅಕ್ಕಗೆ.
ಬಂದ ಮುದ್ದು, ಬೇಡ ಊಟ.
ಆಲ್ಮೋಸ್ಟ್ 3:30 ಆಗೋಗಿತ್ತು ಊಟ ಮಾಡೋಷ್ಟರಲ್ಲಿ. ಹಸಿವಾಗ್ತಾ ಇತ್ತು ಆ್ಯಕ್ಚುಲಿ. ನಮಗಿಂತ ಫಸ್ಟು ಬೇರೆಯವರೆಲ್ಲರೂ ಬಂದಿರಲ್ಲ, ಅವ್ರಿಗೆ ಊಟ ಕೊಟ್ಟು ನೆಕ್ಸ್ಟ್ ನಾವು ಊಟ ಮಾಡೋಣ ಅನ್ನೋ ಥರ ಎಲ್ರಿಗೂ ಬಡಿಸ್ಕೊಂಡು ಬರ್ತಿದ್ವಿ. ಪೂಜೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಊಟನೂ ಕೂಡ ಲೇಟ್ ಆಯಿತು. ಅದಾದಮೇಲೆ ಎಲ್ರಿಗೂ ಬಡಿಸಾದ್ಮೇಲೆ ನಾವು ಕೂಡ ಊಟ ಮಾಡೋಣ ಅಂತ ಕೂತ್ಕೊಂಡ್ವಿ. ನಿಜವಾಗ್ಲೂ ನೇಚರ್ ಒಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಜಾಸ್ತಿನೇ ತಿನ್ನೋಣ ಅನಿಸ್ತಾ ಇರುತ್ತೆ. ನನಗಂತೂ ಖುಷಿ ಆಯಿತು. ನನಗೆ ಒಂಥರ ಈ ಡೇ ಹೇಗಾಯಿತು ಅಂದರೆ ಹ್ಯಾಪಿ ಡೇ ಅಂತಲೇ ಅನಿಸ್ತು ನನಗೆ. ಫುಲ್ ಖುಷಿ ಆಯಿತು.
ಯಾಕೆ ಬಗ್ರೆ ಅಳ್ತಾ ಇದೀಯಾ? ಬತ್ತೀಯಾ?
ನಿಂತ್ಕೋತೀನಿ ಅಂತ. ನಿಂತ್ಕೋಬೇಡ ಮಗಳೇ, ಬಿದ್ಬಿಡ್ತೀಯಾ, ಹಂಗೆ ಕುತ್ಕೋ, ಅದು ಇಟ್ಕೋ.
ಅಯ್ಯಪ್ಪ, ಬಿಗಿಯಾಗಿ ಹಿಡ್ಕೊ ಇಲ್ಲ ನನಗೆ. ಬಿಗಿಯಾಗಿ ಇಟ್ಕೋ, ಕುತ್ಕೋ.
ಹಳ್ಳಕ್ಕೆ, ಹಳ್ಳಕ್ಕೆ, ಹಳ್ಳಕ್ಕೆ.
ಸೂಪರ್ ಆಗೈತೆ. ಯಾವುದು?
ಇನ್ನೊಂದು ಸಾಂಗ್ ಹೇಳ.
ಹಾ. ನಾನು ಬಡವ, ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ಫ್ಯಾಮಿಲಿ ಪಿಕ್ಚರ್, ಪ್ರೀತಿಗೆ ಬಡತನವಿಲ್ಲ.
ಸರಿ, ಅಪ್ಪ ಇಳಿದ್ಬಿಟ್ಟು ಇಳಿಸ್ಕೋತದೆ.
ನಿಧಾನ ಗಿಳಿ ಬಂಗಾರು.
ಚಿನ್ನಮ್ಮ, ನಿಧಾನ ಮಗಳೇ. ತೊಳಿ ಗುಬ್ಬಿನ ನನ್ನ ಮಕ್ಳದ್ದು ನಂದು ಸ್ವಲ್ಪ ಮ್ಯಾಚಿಂಗ್.
ಡ್ರೈವರ.
ಕೂತ್ಕೊಳ್ಳೇಕ. ಹಾ ಹಾ.
ಇಲ್ಲಿ ಇಳಿಯವ ಮುಂದ್ಗಡೆ.
ಮುಂದೆನೆ. ಬಾಯ್. ಅವ್ವ, ಅವ್ವ.
ಸ್ವಲ್ಪ ಹತ್ರಕ್ಕೆ ಹೋಗಿ.
ಅವ್ವ, bye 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 guys.